ಬೊಮ್ಮನಗಿ ಕನದಾಗ ಯಾವ ಟ್ರ್ಯಾಕ್ಟರ್ಗಳು ವಿನ್ ಆಗ್ಯಾವ, ಫಸ್ಟ, ಸೆಕೆಂಡ, ಥರ್ಡ, ಫೋರ್ತ್ ಯಾವ ಟ್ರ್ಯಾಕ್ಟರ್ಗಳಿಗೆ ಮತ್ತು ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಬಂದಾವ ಅಂತ ಹೇಳ್ರಿ. ಎಲ್ಲ ಈ ವಿಡಿಯೋದ ಹೇಳ್ತೀನಿ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳಿಗೆ. ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತೇನೈತಿ ನೋಡ್ರಿ, ಬೊಮ್ಮನಗಿ ಕನ ಐತಿ ರೀ. ಫುಲ್ ನಾವು ಫುಲ್ ತಿಂಡಿಲೆ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ರೇಸ್ ಐತಿ ನೋಡ್ರಿ. ಹಂಗ ಪ್ರಥಮ ಬಹುಮಾನ ಏನೈತಿ ನೋಡ್ರಿ, ಎಚ್ ಎಫ್ ಬೈಕ್ ಐತ್ರಿ. ಹಂಗ ದ್ವಿತೀಯ ಬಹುಮಾನ ಮೂವತ್ತೈದು ಸಾವಿರ ರೀ, ತೃತೀಯ ಬಹುಮಾನ ಇಪ್ಪತ್ತೈದು ಸಾವಿರ ರೀ, ಹಂಗ ಚತುರ್ಥ ಬಹುಮಾನ ಹದಿನೈದು ಸಾವಿರ ರೀ. ಅಂದ್ರೆ ನಾಲ್ಕು ಬಹುಮಾನ ಇಟ್ಟಾರಿ. ಫಸ್ಟ್ ಪ್ರೈಸ್ ರೀ ಎಚ್ ಎಫ್ ಬೈಕ್ ಐತ್ರಿ. ಹಂಗ ಸೆಕೆಂಡ್ ಪ್ರೈಸ್ ರೀ ಮೂವತ್ತೈದು ಸಾವಿರ ಐತ್ರಿ. ಹಂಗ ಥರ್ಡ್ ಪ್ರೈಸ್ ರೀ ಇಪ್ಪತ್ತೈದು ಸಾವಿರ ಐತ್ರಿ. ಫೋರ್ತ್ ಪ್ರೈಸ್ ರೀ ಹದಿನೈದು ಸಾವಿರ ಐತ್ರಿ. ಎಲ್ಲ ನಾಲ್ಕು ಬಹುಮಾನ ಅದಾವ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಟ್ರ್ಯಾಕ್ಟರ್ಗಳಿಗೆ ಅಲ್ಲಿ ಎಂಟ್ರಿ ಕೊಟ್ಟವ್ರಿ. ಅಂದ್ರೆ ಕೆಲವೊಂದು ಟ್ರ್ಯಾಕ್ಟರ್ಗಳು ರೀ ಫಸ್ಟ್ನೇ ರೌಂಡ್ದಾಗ ಹೊರಗೆ ಹೋಗ್ಯಾವ್ರಿ, ಕೆಲವೊಂದು ಟ್ರ್ಯಾಕ್ಟರ್ಗಳು ರೀ ಎರಡನೇ ರೌಂಡ್ದಾಗ ಹೋಗ್ಯಾವ್ರಿ. ಅಂತ್ರಿ ಫೈನಲ್ಕ ಸೆಮಿ ಫೈನಲ್ಕ ಯಾವ ಟ್ರ್ಯಾಕ್ಟರ್ ಹೋಗ್ಯಾವ ಮತ್ತು ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳ ಪ್ರೈಸ್ ಆಗ್ಯಾವ ಅಂದ್ರೆ ನೋಡ್ರಿ, ಫಸ್ಟ್ ಪ್ರೈಸ್ ಯಾವ್ದಾಗೈತಿ, ಸೆಕೆಂಡ್ ಪ್ರೈಸ್ ಯಾವ್ದಾಗೈತಿ, ಥರ್ಡ ಫೋರ್ತ್ ಯಾವ ಟ್ರ್ಯಾಕ್ಟರ್ಗಳು ಪ್ರೈಸ್ ಆಗ್ಯಾವ ಮತ್ತು ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಬಂದಿದ್ದು ಅಂತ ಹೇಳಿ ಅದೇನು ನನಗೇನು ಅಷ್ಟು ಜಾಸ್ತಿ ಏನು ಗೊತ್ತಿಲ್ಲ ನೋಡ್ರಿ. ಯಾವ ಟ್ರ್ಯಾಕ್ಟರ್ಗಳು ಬಂದಿರು ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಕ ತಿಂಡಿ ಟ್ರ್ಯಾಕ್ಟರ್ಗಳು ಯಾವ ಕನಕ ಅಂತ ಹೇಳಿದಾವ ನೋಡ್ರಿ. ಎಲ್ಲ ಟ್ರ್ಯಾಕ್ಟರ್ಗಳು ಅಲ್ಲಿ ಎಂಟ್ರಿ ಕೊಟ್ಟೇ ಇರ್ತಾವ್ರಿ, ಬಂದಿರ್ತಾವ್ರಿ. ಒಂದೊಂದು ಟ್ರ್ಯಾಕ್ಟರ್ಗಳು ಏನಾಗಿರ್ತಾವ ಅಂದ್ರೆ ಫಸ್ಟ್ನೇ ರೌಂಡ್ದಾಗ ಎರಡನೇ ರೌಂಡ್ದಾಗ ಹೊರಗೆ ಹೋಗಿರ್ತಾವ್ರಿ. ಅಂತ ಯಾವ ಎಲ್ಲ ಟ್ರ್ಯಾಕ್ಟರ್ ಪಾರ್ ಹಾಕೋದು ಪಾರ್ ಹಾಕೋದು ಪಾರ್ ಹಾಕೋದು ಡೈರೆಕ್ಟ್ ನಾಲ್ಕು ಪ್ರೈಸ್ದಾಗ ಏನು ಕೂತಿರ್ತಾವ ನೋಡಿ ಟ್ರ್ಯಾಕ್ಟರ್ ರೀ. ಆ ನಾಲ್ಕು ಪ್ರೈಸ್ದಾಗ ಯಾವ ಟ್ರ್ಯಾಕ್ಟರ್ ಕೂತಿರ್ತಾವ ಅಂತ ಹೇಳ್ರಿ, ಅದಷ್ಟೇ ಗೊತ್ತಾದದ್ ನನಗೆ ರೀ. ಅಂತ ಈಗ ಫೈನಲ್ ಹೇಳ್ತ ನೋಡ್ರಿ, ಫಸ್ಟ ಸೆಕೆಂಡ ಥರ್ಡ ಫೋರ್ತ ಯಾವ ಟ್ರ್ಯಾಕ್ಟರ್ಗಳು ಪ್ರೈಸ್ ಆಗ್ಯಾವ ಅಂತ ಹೇಳಿ. ಫೈನಲಿ ಎಲ್ಲ ರೇಸ್ ಮುಗಿದು ನೋಡ್ರಿ. ಫಸ್ಟ್ ಪ್ರೈಸ್ ಏನೈತಿ ನೋಡ್ರಿ, ಶೇಗುಣಸಿ ಹುಲಿ ವಿನ್ ಐತ್ರಿ ಎಚ್ ಎಫ್ ಬೈಕ್ ರೀ. ಅಂದ್ರಿ ಸೆಕೆಂಡ್ ಪ್ರೈಸ್ ಏನೈತಿ ನೋಡ್ರಿ, ಡಿ ಬಾಸ್ ಕಬ್ಬು ರೀ. ಅಂತ ಥರ್ಡ್ ಪ್ರೈಸ್ ರೀ ಚಿರಲ್ದಿನಿ ಮಾಮ ಸ್ವರಾಜ್ ರೀ. ಅಂತ್ರಿ ಫೋರ್ತ್ ಪ್ರೈಸ್ ರೀ ಭೀಮಾ ತೀರದ ಹುಲಿ ರೀ. ಇನ್ನೊಂದ್ಸಲ ಹೇಳ್ತ ನೋಡ್ರಿ, ಫಸ್ಟ್ ರೀ ಶೇಗುಣಸಿ ಹುಲಿ ರೀ, ಸೆಕೆಂಡ್ ರೀ ಡಿ ಬಾಸ್ ಕಬ್ಬು ರೀ, ಥರ್ಡ್ ರೀ ಚಿರಲ್ದಿನಿ ಮಾಮ ರೀ, ಫೋರ್ತ್ ರೀ ಭೀಮಾ ತೀರದ ಹುಲಿ ರೀ. ಎಲ್ಲರೂ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡ್ರಿ. ಇನ್ನೊಂದ್ಸಲ ಹೇಳ್ತ ನೋಡ್ರಿ, ಫಸ್ಟ್ ಪ್ರೈಸ್ ರೀ ಶೇಗುಣಸಿ ಹುಲಿ ರೀ, ಸೆಕೆಂಡ್ ಪ್ರೈಸ್ ರೀ ಡಿ ಬಾಸ್ ಕಬ್ಬು ರೀ, ಥರ್ಡ್ ಪ್ರೈಸ್ ರೀ ಚಿರಲ್ದಿನಿ ಮಾಮ ಸ್ವರಾಜ್ ರೀ. ಅಂತ ಫೋರ್ತ್ ಪ್ರೈಸ್ ರೀ ಭೀಮಾ ತೀರದ ಹುಲಿ ರೀ. ಈ ಕಣದಾಗ ಇವೆಲ್ಲ ಟ್ರ್ಯಾಕ್ಟರ್ಗಳಿಗೆ ಟ್ರ್ಯಾಕ್ಟರ್ಗಳೆಲ್ಲ ವಿನ್ ಆಗ್ಯಾವ ನೋಡ್ರಿ, ಪ್ರೈಸ್ ಆಗ್ಯಾವ ನೋಡ್ರಿ. ಎಲ್ಲರೂ ವಿಡಿಯೋ ಎಂಜಾಯ್ ಮಾಡ್ರಿ. ಹಂಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ರಿ.